ಲೈಕ್ ಟ್ರ್ಯಾಕ್ ಅದು ಒಂದು ಅಭಿ ನಂದು, ಆಮೇಲೆ ಇವಾಗ ಸೂರಜ್ ಅಂತಲ್ಲ, ಅದು ನಂಗೆ ತುಂಬ ಹರ್ಟ್ ಆಯಿತು. ಬಟ್ ನನಗೆ ನೀವು ಒಳ್ಳೆಯವ್ರು ಅನ್ನಿಸ್ಬೋದು, ನಾಳೆ ನಿಮ್ಮ ಮೇಲೆ ಒಪಿನಿಯನ್ ಚೇಂಜ್ ಆಗ್ಬೋದು. ಹಂಗಂದಿದ ತಕ್ಷಣ ನೀವು ಕೆಟ್ಟೋರು ಅಂತ ಅಲ್ಲ, ನಾನು ಒಳ್ಳೆಯವಳು ಅಂತನೂ ಅಲ್ಲ.
ಕರೆಕ್ಟ್.
ಕೇಳಿಸ್ಕೊಳ್ಳಿ ನನ್ನ ಮಾತು ಅಂತ ಹೇಳೋದಿರೋದು ಗೊತ್ತಾ? ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ನನ್ನ ವಾಯ್ಸ್ ಲೌಡ್ ಆಗಿದ್ರೆ ಕೇಳಿಸ್ಕೊಳಕ್ಕಾಗೋದು, ಆಪೋಸಿಟ್ ಪರ್ಸನ್ ಇಲ್ಲಾಂದ್ರೆ ಕೇಳಿಸ್ಕೊಳಕ್ಕಾಗಲ್ಲ.
ಅವ್ರು ಹೇಳೋ ಥರ ಪ್ರಪೋಸ್ ಮಾಡಿಸ್ಕೊಳ್ಳೋ ಥರ ಮಾಡಿದ್ರು ಅಂತ, ಅವ್ರು ಪ್ರಪೋಸ್ ಮಾಡ್ಲಿ ಅಂತ ನೀವು ಆ ಗೇಮ್ ಆಡ್ಸಿದ್ದಂತೆ.
ಇಲ್ಲ ಇಲ್ಲ, ನಂಗೆ ಇಷ್ಟ ಇರಲಿಲ್ಲ.
Dhruvanth ಇಷ್ಟ ಇಲ್ಲ,
ಇಲ್ಲ, I love you, I miss you, ಎರಡರಲ್ಲಿ ಮಿಸ್ you ಊರ್ಗೋಟ್ರೆ ಏನಾಗುತ್ತೆ ಅಂದಾಗ I love you ಅಂತ ಬರುತ್ತೆ.
ನೀವು not interested ಅಂತ.
I'm not interested ಅಂತ ಹೇಳ್ತೀನಿ. ಸೊ ಇಷ್ಟೇ ಆಗೋದಲ್ಲಿ, ಇಷ್ಟೆಲ್ಲ ಮಾಡಿದ್ದೀನ ಮನೇಲಿ ನಾನು ಅಂತ. ಇಲ್ಲ, ಮನೇಲೂ ಹಾಗೆ ಕಿರ್ಚಾಡ್ತಿದ್ದೆ. ನಂಗೆ ಏನಾದ್ರು ತಪ್ಪು ಅನ್ನಿಸ್ತು, ಇಲ್ಲ ನನ್ನ ಫ್ರೆಂಡ್ಸ್ ಜೊತೆನೂ ಕೂಡ ಏನಾದ್ರು ಜಗಳ ಮಾಡಿದಾಗ ಒಂದು ವಿಷಯದಲ್ಲಿ ಆಯ್ತು, ಆ ಥರ ಆಗಬೇಕು, ಆ ಥರ ಏನೂ ಆಗಿಲ್ಲ ಅಂದರೆ ನಾನು ಸುಮ್ಮನೆ ನಿನ್ನ ಜೊತೆ ಏನಕ್ಕೆ ದೂರ ಆಗಲಿ
ತುಂಬಾ ಚಿಕ್ಕ ಟೈಮಲ್ಲಿ ಅಷ್ಟು ದೊಡ್ಡ ಬಾಂಡಿಂಗ್ ಆಗತ್ತಾ?
ಆಗತ್ತೆ. ಯಾಕೆ ಅಂದರೆ ಅವ್ರು ಸುಮ್ಮನೆ ನಾನು ಪಂಚ್ ಮಾಡಿದೆ ಅನ್ಕೊಂಡು ಏನೇನೋ ಸ್ಟೇಟ್ಮೆಂಟ್ಸ್ಗಳು ಪಾಸ್ ಮಾಡಿದ್ರು. I like felt bad, okay ಅಂತ ಸುಮ್ಮನೆ ಆಗೋಗ್ತೀನಿ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು Yashwant. Bigg Boss season 12 so grand ಫಿನಾಲೆಗೆ ಉಳಿದಿರುವಂಥದ್ದು ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ. ಸೊ ಈ ಟೈಮಲ್ಲಿ ಸೆಂಚುರಿನ ಹೊಡೆದಂಥ ರಾಶಿಕಾ ಅವರು ಬಿಗ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಸದ್ಯಕ್ಕೆ ಈಗ ನನಗೆ ಸಿಕ್ಕಿದ್ರೆ ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಅಣ್ಣ. ನಮಸ್ತೆ ರಾಶಿಕಾ ಅವರೇ, ಹೇಗಿದ್ದೀರಾ?
ನಮಸ್ತೆ, ನಾನು ಸಕ್ಕತ್ತಾಗಿದ್ದೀನಿ, ನೀವು ಹೇಗಿದ್ದೀರಾ?
ಕಾಣಿಸ್ತಾ ಇದೆ ಮುಖದಲ್ಲಿ, ಆ ಸ್ಮೈಲಲ್ಲಿ ಕಾಣಿಸ್ತಾ ಇದೆ. ಸೆಂಚುರಿ ಹೊಡೆದು ಬಂದಿದ್ದೀರಲ್ಲ, ಅವಾಗ ಸಕ್ಕತ್ತಾಗಿದೆ ಅಂತ ಅನಿಸ್ತಾ ಇದೆ.
ಹೌದು, ನಂಗೆ ಸ್ವಲ್ಪ ಒನ್ ಸ್ಟೆಪ್ ಅಷ್ಟೇ ಇದ್ದಿದ್ದು ನನಗೆ, ಆಗೋಗ್ತಿತ್ತು, ಆಗಲಿಲ್ಲ, ಮಿಸ್ ಆಯಿತು.
ಇನ್ನೊಂದು ಚೂರ್ ಕಂಪ್ಲೀಟ್ ಆಗೋಗ್ತಿತ್ತು, ಮಿಸ್ ಆಯಿತು. ಎಲ್ಲಿ ಮಿಸ್ ಆಯಿತು ಅಂತ ಅನ್ಸುತ್ತೆ?
ನೋ ಐಡಿಯಾ, ಗೊತ್ತಿಲ್ಲ ಎಲ್ಲಿ ಮಿಸ್ ಆಯಿತು ಅಂತ.
ಓಕೆ, ಬಟ್ ಏನು ಗೊತ್ತಾ, ಕೆಲವ್ರಿಗೆ ಒಂದೊಂದು ವಾರಕ್ಕೆ ಆಚೆ ಬಂದಿರೋರು ಇದ್ದಾರೆ, 50 ದಿನ ಕಂಪ್ಲೀಟ್ ಮಾಡಿ ಆಚೆ ಬಂದಿರೋರು ಇದ್ದಾರೆ.
ಹಾಂ,
ಬಟ್ 100 ಡೇಸ್ ಕಂಪ್ಲೀಟ್ ಮಾಡಿ ಬರೋದಿದೆಯಲ್ಲ, ಸೊ ಆ ಒಂದು ಹೋಗುವಂಥ ಪಾತ್ ಇರುತ್ತಲ್ಲ, ಅದು ನಿಜಕ್ಕೂ ಕೂಡ ಈಸಿ ಅಂತೂ ಇರಲ್ಲ.
ಹೌದು,
ನೋವು, ನಲಿವು, ಕೋಪ, ಜಗಳ ಇವೆಲ್ಲವೂ ಕೂಡ ಇರುತ್ತೆ.
ಎಲ್ಲ ಇರುತ್ತೆ.
ಆ 100 ಡೇಸ್ ನಿಮ್ದು VT ಒಂದ್ಸರಿ ತೋರಿಸಿದಾಗ ನಿಮ್ಮ ಕಣ್ಮುಂದೆ ಏನೆಲ್ಲ ಬಂತು ಅದೆಲ್ಲ ನೋಡಿದಾಗ?
ಇಲ್ಲಿಂದ ಹೋಗ್ಬೇಕಾದ್ರೆ ಹೇಗಿತ್ತು ನನ್ನ ಮನಸ್ಥಿತಿ, I mean ನನ್ನ ಥಾಟ್ಸ್ ಎಲ್ಲ ಹೇಗಿತ್ತು, ಬಟ್ ಬರ್ಬೇಕಾದ್ರೆ ಇದ್ದಿದ್ದ ಥಾಟ್ಸ್ ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿತ್ತು. ಸೊ ಆ್ಯಂಡ್ ಅದೇ ನೀವು ಹೇಳ್ದಂಗೆ ಖುಷಿ, ಸಂತೋಷ, I mean ಖುಷಿ, ಸಂತೋಷ, ಜಗಳಗಳು, ಆ ಮಿಕ್ಸ್ಡ್ ಎಮೋಷನ್ ಎಲ್ಲ ಕಾಣಿಸ್ತಿತ್ತು. ಜಗಳ ಆದ್ಮೇಲೆ ಒಂದಾಗ್ತಾ ಇದ್ವಿ ಎಲ್ಲರೂ, ಏನೇ ಆದರೂ ಎಲ್ಲರೂ ಜೊತೇಲಿ ಇರ್ತಾ ಇದ್ವಿ. ಒಬ್ಬರು ಜಗಳ ಆಡಿದ್ರು ಕೂಡ ಮತ್ತೆ ಹೋಗಿ ಮಾತಾಡ್ತಿದ್ದಿದ್ದು, ಅವ್ರು ಬೇಜಾರಾಗಿದ್ದಾಗ ಹೋಗಿ ಮಾತಾಡ್ತಿದ್ವಿ ಗೊತ್ತಾ, ಕನ್ಸೋಲ್ ಮಾಡ್ತಿದ್ವಿ. ಎಲ್ಲ complete emotions was like mixed. ತುಂಬ ಖುಷಿ ಆಯಿತು ಆ ವೀಟಿನ ನೋಡಿ ನನಗೆ, ಇಷ್ಟೆಲ್ಲ ಮಾಡಿದ್ದೀನ ಮನೇಲಿ ನಾನು ಅಂತ.
ಹೌದು, ಕೆಲವೊಂದು ಜಗಳ ಎಲ್ಲ ನೋಡ್ದಾಗ ಹೆಂಗ ಅನಿಸ್ತು? ಈ ರೇಂಜಿಗೂ ವಾಯ್ಸ್ ರೇಸ್ ಮಾಡಿದೀನ ಅಂತ ಅನಿಸ್ತಾ ಇಲ್ಲ, ನಾನು ಇದ್ದಿದ್ದೆ ಹೀಗೆ ಅಲ್ಲೂ ಹಾಗೆ ಇದ್ದೆ ಅಂತ ಅನಿಸ್ತಾ?
ಇಲ್ಲ, ಮನೇಲೂ ಹಾಗೆ ಕಿರ್ಚಾಡ್ತಿದ್ದೆ. ನಂಗೆ ಏನಾದ್ರು ತಪ್ಪು ಅನ್ನಿಸ್ತು, ಇಲ್ಲ ನನ್ನ ಫ್ರೆಂಡ್ಸ್ ಜೊತೆನೂ ಕೂಡ ಏನಾದ್ರು ಜಗಳ ಮಾಡಿದಾಗ ಇನ್ನೇನೋ ತಪ್ಪು ಅಂತ ಅನ್ನಿಸ್ದಾಗ ನಾನು ಹಾಗೆ, ಅಂದರೆ ಅಲ್ಲಿ ಸ್ವಲ್ಪ ಕಿರ್ಚಾಡಲೇಬೇಕಾಗತ್ತೆ, ಯಾಕಂದ್ರೆ ಅಲ್ಲಿ ಯಾರಿಗೂ ಆ ಪೇಷನ್ಸ್ ಇರಲ್ಲ ಆ ಟೈಮಲ್ಲಿ ಕೇಳಿಸ್ಕೊಳ್ಳೋ ಪೇಷನ್ಸ್.
ಈ ಮನೇಲೆಲ್ಲ ಕಿರ್ಚಾಡ್ತಿದ್ದೆ, ಬಟ್ ಈ ರೇಂಜ್ ಕಿರ್ಚ್ತಿದ್ದೆ ಅಂತ ಗೊತ್ತಾಗ್ಲಿಲ್ಲ. ಬಿಗ್ ಬಾಸ್ ಮನೆಗೆ ಹೋಗಾದ್ಮೇಲೆ ಗೊತ್ತಾಯ್ತು.
ಓಕೆ, ಮನೇಲಿ ಕಿರ್ಚಿದ್ರೆ ರೆಕಾರ್ಡ್ ಆಗಲ್ವಲ್ಲ ಮತ್ತೆ ವಾಪಸ್ ನೋಡೋಕೆ, ಎಷ್ಟು ಕಿರ್ಚ್ತೆ ಅಂತ ಹೇಳಕ್ಕೆ.
ಕೇಳಕ್ಕಾಗಲ್ಲ. ಬಟ್ ಅಲ್ಲಿ ಅಷ್ಟು ವಾಲ್ಯೂಮ್ ಕೂಡ ಇರಲ್ಲ, ಒಂದ್ ರೇಂಜ್ ಕಿರಿಸಿನ್, ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಆಗೋಯ್ತು. ಕೇಳಿಸ್ಕೊಳ್ಳಿ ನನ್ನ ಮಾತು ಅಂತ ಹೇಳೋದಿರೋದು ಗೊತ್ತಾ, ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ನನ್ನ ವಾಯ್ಸ್ ಲೌಡ್ ಆಗಿದ್ರೆ ಕೇಳಿಸ್ಕೊಳಕ್ಕಾಗೋದು, ಆಪೋಸಿಟ್ ಪರ್ಸನ್ ಇಲ್ಲಾಂದ್ರೆ ಕೇಳಿಸ್ಕೊಳಕ್ಕಾಗಲ್ಲ.
ಕರೆಕ್ಟ್. ನೀವು ಆಚೆ ಬರ್ಬೇಕಾದ್ರೆ ಎಲ್ಲರಿಗೂ ಒಂದು ಹಗ್ಗು ಒಂದು ವಿಶ್ ಎಲ್ಲರೂ ಕೂಡ ಮಾಡ್ತಾ ಇದ್ರಿ. ಸೊ ಒಬ್ಬ ವ್ಯಕ್ತಿಗೆ ಮಾಡ್ಲಿಲ್ಲ, ಸಿಕ್ಕಾಪಟ್ಟೆ ಒಂದಷ್ಟೆಲ್ಲ ಕಮೆಂಟ್ ಬರ್ತಾ ಇತ್ತು Dhruvanth ಅವ್ರಿಗೆ. ಸೊ ಈ ಕಡೆ ಒಂದ್ 3 ಜನಕ್ಕೆ ಮಾಡ್ತಾರೆ, ಈ ಕಡೆ 3 ಜನಕ್ಕೆ ಮಾಡ್ತೀರಾ, ಇಲ್ಲಿ ಮಾಡದೆ ಅವ್ರು ಮತ್ತೆ ಒಳಗಡೆ ಹೋಗ್ಬಿಡ್ತಾರೆ, ನೀವು ಆಚೆ ಬರ್ಬೇಕಾದ್ರೆ ಅವ್ರು ಆಚೆ ಬಂದ್ರು, ಯಾಕೆ ಅಂತ?
ನಂಗೆ ಇಷ್ಟ ಇರ್ಲಿಲ್ಲ.
Dhruvanth ಇಷ್ಟ ಇಲ್ಲ. ಓಕೆ.
ಇಲ್ಲ, ನನ್ಗೆ ಅದೊಂದು ಇನ್ಸಿಡೆಂಟ್ ಆದ್ಮೇಲೆ ನಂಗೆ ಅವ್ರ ಜೊತೆ ಮಾತಾಡ್ಬೇಕು ಅಂತನೂ ಅನ್ಸಲ್ಲ ನನಗೆ, ಅವ್ರಿಗೆ ಬಾಯ್ ಹೇಳ್ಬೇಕು ಅಂತ ನನಗೆ ಅನ್ಸಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರು ಬಾಯ್ ಹೇಳಿದ್ರು ಅದಕ್ಕೂ ಇನ್ನೊಂದು ಹೊಸ ಸ್ಟೋರಿ ಕಟ್ತಾರೆ ಅನ್ನೋದು ಬಂದ್ಬಿಡತ್ತೆ ನನ್ನ ತಲೆಯಲ್ಲಿ.
ಹ್ಮ್
ಇದೆ ಆಲ್ರೆಡಿ ಅವ್ರ ಜೊತೆ ಮಾತಾಡಿದ್ರೆ ಇನ್ನೊಂದೇನೋ ಓಕೆ, ಏನೋ ಅಲ್ಲಿ ಇಂಟ್ರಾಕ್ಟ್ ಏನೋ ಟಾಸ್ಕಲ್ಲಿ ಮಾತಾಡಬೇಕು ಅಂತ ಅನ್ಸಿದ್ರು ನಂಗೆ ಮಾತಾಡಬೇಕು ಅಂತ ಅನ್ನಿಸ್ತಿಲ್ಲ. ಯಾಕಂದ್ರೆ ಅಲ್ಲಿ ಮಾತಾಡಿದ್ರು ಕೂಡ ಓಕೆ ಅದಕ್ಕೆ ಬೇರೆ ಪರ್ಸ್ಪೆಕ್ಟಿವಲ್ಲಿ ಏನೋ ಒಂದು ಆನ್ಸರ್ ಮಾಡ್ತಾರೋ ಇಲ್ಲ ಅದಕ್ಕೆ ಬೇರೆ ಅರ್ಥನೇ ಕೊಡ್ತಾರೆ ಇವರು ಅನ್ನೋದು ನನ್ನ ತಲೆಯಲ್ಲಿ ಬಂದ್ಬಿಡ್ತು. ಸೊ ಹಾಗಾಗಿ ಅವ್ರ ಜೊತೆ ನಾನು ಮಾತಾಡೋಕೆ ಹೋಗ್ಲಿಲ್ಲ.
ಓಕೆ, ಯಾವಾಗ ಅಲ್ಲಿ ಕಂಪ್ಲೀಟ್ ಬ್ರೇಕ್ ಆಗಿದ್ದು ಯಾವಾಗ ಮಾತುಕತೆ?
ಅದೇ ಅವರು ನನ್ನ ಮೇಲೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ, ಲೈಕ್ ಟ್ರ್ಯಾಕ್ ಅದು ಒಂದು ಅಭಿ ನಂದು, ಆಮೇಲೆ ಇವಾಗ ಸೂರಜ್ ಅಂತಲ್ಲ, ಅದು ನಂಗೆ ತುಂಬ ಹರ್ಟ್ ಆಯಿತು. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಯಾಕೆ ಬೆಲ್ಟೆಲ್ಲ ಎತ್ತಿಟ್ಟಿದ್ದೆ ಅಂತ, ಅದ್ರ ಬಗ್ಗೆ ಅವ್ರು ಆನ್ಸರ್ ಏನೂ ಕೊಡ್ದಲೇನೆ ಅವರು ಒಳ್ದೆ ಒಳ್ದೆ ತಪ್ಪು ಅನ್ನೋ ಥರ ಪೋಟ್ರೆ ಮಾಡಿದ್ರು. ಅವರು ಹೇಳಿದ ತಪ್ಪು ಅಂತ ಅವ್ರಿಗೆ ರಿಯಲೈಸ್ ಆಗಲಿಲ್ಲ, ನಾನು ಮಾಡಿದ ತಪ್ಪು ಅಂತ ಅವ್ರಿಗೂ ಅರ್ಥ ಆಗಲಿಲ್ಲ. I mean ಅದೇನು ಹೇಳಿದ್ರು ಅದು ನಾನು ತಪ್ಪು ಮಾಡಿದ್ನಲ್ಲ ಅವಳ ವಿಷಯದಲ್ಲಿ, ಹಂಗೆ ಹೇಳ್ಬಾರ್ದಿತ್ತು ಅಂತ ಅವ್ರೆಲ್ಲಿಗೂ ಆ ರಿಗ್ರೆಟ್ ನನಗೆ ಕಾಣಿಸ್ಲಿಲ್ಲ. ಆ ಥರ ಪರ್ಸನ್ನ ನಾನು ಯಾಕೆ ಮಾತಾಡಿಸ್ಲಿ,
ದೂರ ಇರೋದೇ ಬೆಟರ್ ಅಂತ ಅನ್ನಿಸ್ತು.
ದೂರ ಇರೋದೇ ತುಂಬ ಬೆಟರ್.
ಎಸ್ ಎಸ್. ಇನ್ನ ಅಶ್ವಿನಿ ಅವ್ರ ಹತ್ರನೂ ತಗೊಂಡಾಗ್ಲೂ ಸ್ಟಾರ್ಟಿಂಗ್ ಬಾಂಡ್ ಚೆನ್ನಾಗಿರೋದು ಕೂಡ ನಾವು ನೋಡಿದೀವಿ, ಜಗಳ ಆಡಿದ್ದು ಕೂಡ ನೋಡಿದೀವಿ. ಆ ಒಂದು ವಾಕ್ ಸಮರ ಹೆಂಗೆ ಹೆಂಗಿತ್ತು ಟಾಸ್ಕ್ ಆಡ್ಬೇಕಾದ್ರೆ, ನೀ ಹಂಗೆ ಹಿಂಗೆ ಎಲ್ಲ ತರನೂ ಆಯ್ತು. ಬಟ್ ಹೋಗ್ಬೇಕಾದ್ರೂ ಆ ಒಂದು ಬಾಂಡ್ ಚೆನ್ನಾಗಿತ್ತು ಅಂತ ಅನಿಸ್ತು.
ಯಾ
ಅವರೊಟ್ಟಿಗೆ ಹೆಂಗ್ ಅನ್ಸುತ್ತೆ? ಒಂದ್ಸರಿ ಇಬ್ರು ಚೆನ್ನಾಗಿರ್ತೀರಾ, ಕ್ಲಾಶ್ ಆಗುತ್ತೆ, ನೀವು ಅದೇ ಕೌಂಟ್ರ್ ಕೊಡ್ತೀರಾ, ಅವ್ರ ಕಡೆಯಿಂದ ಅದೇ ಕೌಂಟ್ರ್ ಬರುತ್ತೆ, ಮತ್ತೆ ಎಂಡ್ ಆಫ್ the day ನೋಡಿದ್ರೆ ಇಬ್ರು ಖುಷಿಯಿಂದಾನೇ ಇರ್ತೀರಾ. ಹೆಂಗ್ ಅನ್ಸುತ್ತೆ ಆ ಒಂದು ಮನಸ್ಥಿತಿ, ಆ ಒಂದು ಟಾಪಿಕ್ ಅಂತ ಬಂದು?
ಸಿ, ಅಲ್ಲಿ ನಾವೆಲ್ಲ ಹೋಗಿದ್ದೀವಿ ಅಂದರೆ ಕಂಟೆಸ್ಟೆಂಟ್ಸ್ ಆಗಿ ಹೋಗಿರ್ತೀವಿ, ಕಾಂಪಿಟೇಟರ್ಸ್ ಒಬ್ರಿಗೊಬ್ರು.
ಹೌದು. ಹ್ಮ್
ಆಚೆ ಕಡೆ ನಾವೆಲ್ಲ ಇದ್ದಾಗ ಆ ಥರ ನಮಗೆಲ್ಲ ಆಪ್ಷನ್ಸ್ ಲೈಕ್ ಇರಲ್ಲ. ಈಗ ನೀವು ಬಂದು ನನ್ನ ನಾಮಿನೇಟ್ ಮಾಡೋಕ್ಕಾಗತ್ತಾ, ರಾಶಿಕಾ ನೀನು ಹಿಂಗೆ ಅಂತ ನೀವು ಹೇಳೋಕ್ಕಾಗಲ್ಲ, ನಾನು ಬಂದು ನಿಮಗೆ ಒಪಿನಿಯನ್ ಕೊಡೋಕ್ಕಾಗಲ್ಲ.
ಹಾ.
ಬಟ್ ಬಿಗ್ ಬಾಸ್ ಮನೇಲಿ ನಾವು ಏನು ಅನ್ಸುತ್ತೆ ಶುಗರ್ ಕೋಟ್ ಮಾಡ್ದಲ್ಲ ಎಲ್ಲ ಹೇಳ್ಬೇಕು ಒಪಿನಿಯನ್ಸ್ಗಳನ್ನ, ಅದೇ ಟಾಸ್ಕ್ ನಮ್ಗಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಇದ್ದಾಗ ಇವತ್ತು ನನಗೆ ನೀವು ಒಳ್ಳೆಯವ್ರು ಅನ್ನಿಸ್ಬೋದು, ನಾಳೆ ನಿಮ್ಮ ಮೇಲೆ ಒಪಿನಿಯನ್ ಚೇಂಜ್ ಆಗ್ಬೋದು.
ಹ್ಮ್
ಹಂಗಂದಿದ ತಕ್ಷಣ ನೀವು ಕೆಟ್ಟೋರು ಅಂತ ಅಲ್ಲ, ನಾನು ಒಳ್ಳೆಯವಳು ಅಂತನೂ ಅಲ್ಲ.
ಕರೆಕ್ಟ್.
ಅಲ್ಲಿ ಪರಿಸ್ಥಿತಿಗಳು, ಆ ಸಂದರ್ಭ ಆ ಥರ ನಮ್ಮನ್ನ ಪೋಟ್ರೆ ಮಾಡತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಎಲ್ಲ ಅಂದಾಗ ಒಂದ್ಸಲಿ ಇವತ್ತು ಚೆನ್ನಾಗಿರ್ತೀವಿ, ಒಂದ್ಸಲಿ ಚೆನ್ನಾಗಿರಲ್ಲ ಅಂದಾಗ ಸಿಚುಯೇಷನ್ಸ್ ನಮ್ಗೆ ಆ ಥರ ಆಗ್ತಾ ಇರತ್ತೆ. ಸಿ, ಅಲ್ಲಿ ಮೇನ್ ಬರೋದು, ಇವಾಗ ನೀವು ನನಗೇನೋ ಹೇಳ್ತೀರಾ, ನಾನು ಅದಕ್ಕೆ ಮಾತಾಡ್ದಲೇ ಇದ್ರೆ ಆಚೆ ಕಡೆ ನಾನು ಒಪಿನಿಯನ್ ಕೊಡ್ತಿದ್ದೀನಿ ಅದು ಒಂದು ಅಂತ. ಓಕೆ, ರಾಶಿಕಾ ಏನಕ್ಕೆ ಅದ್ರ ಟಾಪಿಕ್ ಬಗ್ಗೆ ಮಾತಾಡಿಲ್ಲ ಅನ್ನೋದೇ ಆಗತ್ತೆ. ಸೊ ನಾವು ಎಷ್ಟು ಈಗ ನಮ್ಗೆ ಯಾರೋ ಒಪಿನಿಯನ್ ಕೊಟ್ಟಾಗ ನಾವು ಎಷ್ಟು ಮಾತಾಡ್ತೀವಿ ಅಷ್ಟು ಒಳ್ಳೇದು. ಮಾತಾಡಿಲ್ಲ ಅಂದರೆ ಅವಳು ಆ ಟಾಪಿಕ್ ನಡೀತಿತ್ತು, ಅವಳು ಮಾತಾಡಲಿಲ್ಲ, ಸೈಲೆಂಟ್ ಆಗೋದ್ಲು, ನಾಮಿನೇಷನ್ಗೆ ಅದೇ ರೀಸನ್, ಇನ್ನೊಂದಕ್ಕೆ ಅದೇ ರೀಸನ್.
ಹ್ಮ್ ಹ್ಮ್
ಇಲ್ಲ ಅದು ಆಚೆ ಕಡೆ ಹೇಗೆ ಕಾಣಿಸ್ತಿರತ್ತೋ ಗೊತ್ತಿರಲ್ಲ. ಸುದೀಪ್ ಸರ್ ಬಂದು ಕೇಳೋದು ಇರತ್ತೆ, ಯಾಕೆ ರಾಶಿಕಾ ಅವರೇ ನೀವು ಮಾತಾಡಿರಲ್ಲ? ಸೊ ಈ ಥರದ್ದೆಲ್ಲ ಆಗತ್ತೆ ಅಲ್ಲಿ ಸಿಚುಯೇಷನ್ಸ್ಗಳು. ಅವಾಗ ಸರಿ ತಪ್ಪು ಜಗಳ ಏನೇನೋ ಆಗತ್ತೆ, ಯಾವುದು ಏನೋ ನಾವೆಲ್ಲ ಮಾಡಬೇಕು ನೋ ಅಲ್ಲ ಆಗತ್ತೆ, ಕ್ರಿಯೇಟ್ ಆಗತ್ತೆ ಆ ಥರ.
ಓಕೆ.
ಬಟ್ ಅದಿರತ್ತಲ್ಲ, ನಾವು ಒಂದೊಂದು ಒಳ್ಳೊಳ್ಳೆ ಮೂಮೆಂಟ್ಸ್ನ ಶೇರ್ ಮಾಡಿರ್ತೀವಿ, ಮಾತಾಡಿರ್ತೀವಿ, ಆ ಫೀಲಿಂಗ್ ಆ ಬಾಂಡ್ ಅನ್ನೋದು ಇದ್ದೇ ಇರತ್ತೆ. ಹೋಗ್ಬೇಕಾದ್ರೆ ಅದಕ್ಕೆ ಅದು ಚೈನ್ ಎಲ್ಲ ಕೊಟ್ಟು, ಅವರು ನನಗೆ ಚೈನ್ ಕೊಡ್ತಾರೆ, ಫೇವ್ರೆಟ್ ಪರ್ಸನ್ ಅಂತ ಬೇರೆ ಹೇಳಿ ಕೊಡ್ತಾರೆ, ಖುಷಿ ಆಯಿತು.
ನೀವು ಸ್ಪೋರ್ಟ್ಸಲ್ಲೆಲ್ಲ ತುಂಬ ಚೆನ್ನಾಗಿದ್ರ?
ಸ್ಕೂಲ್ ಡೇಸಲ್ಲಿ ಇದ್ದೆ ನಾನು.
ಫಿಸಿಕಲ್ ಆಕ್ಟಿವ್ ತುಂಬ ಚೆನ್ನಾಗಿ ಆಡ್ತೀವಿ ಸೀರಿಯಸ್ಲಿ.
ಎಸ್, ನನಗೂ ಬಿಗ್ ಬಾಸ್ ಮನೆಗೆ ಹೋಗಾದ್ಮೇಲೆ ಗೊತ್ತಾಗಿದ್ದದು, ಅಲ್ಲಿ ತನಕ ಗೊತ್ತಿರಲಿಲ್ಲ.
ಅಲ್ಲಿಯವ್ರಿಗೆ ಗೊತ್ತಿರಲಿಲ್ಲ.
ನಾನು ತುಂಬ ಹೆದರ್ಕೋತಾ ಇದ್ದೆ.
ಓಕೆ.
ಸ್ಕೂಲ್ ಡೇಸಲ್ಲೆಲ್ಲ ಸೂಪರ್ ಮಿನಿಟ್ ಅಂತ ಬರ್ತಿತ್ತು, ನೆನಪಿದ್ಯಾ?
ಕಲರ್ಸಲ್ಲಿ.
ಕಲರ್ಸಲ್ಲೇ.
ಹಾಂ.
ಅವಾಗ ಸ್ಕೂಲಲ್ಲೆಲ್ಲ ಬಂದು ಸೆಲೆಕ್ಟ್ ಮಾಡ್ಕೊಳ್ಳೋದೆಲ್ಲ ಏನೇನೋ ಇರ್ತಿತ್ತು. ಅವಾಗ ನಾನು ಕೈ ಎತ್ತುತ್ತಿರ್ಲಿಲ್ಲ, ಯಾಕೆ ಅಂದರೆ ಓ ಹೆಂಗೆ ಆಟ ಆಡ್ತೀನೋ ಏನು ಕತೆನೋ ಅನ್ನೋದೆಲ್ಲ. ಬಟ್ ಅವಾಗಲೂ ಕಾನ್ಫಿಡೆಂಟ್ ಆಗಿರ್ತಿದ್ದೆ, ನನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಬಟ್ ಅವಾಗ ಏನೋ ಆಗಲಿಲ್ಲ. ಹೇಗೆ ಆಡ್ತೀನಿ ನಾನು ಏನು ಅಂತ ನನಗೆ ತುಂಬ ದೊಡ್ಡ ಕ್ವೆಶನ್ ಮಾರ್ಕ್ ಅದು.
ಹ್ಞೂ ಹ್ಞೂ
ಆಡ್ತೀನ ನಾನು ಟಾಸ್ಕ್ ಅಂತ ಬಂದಾಗ ಎಲ್ಲ ಎಲ್ಲ ಆಚೆ ಇರ್ತಾರೆ ಅನ್ಸುತ್ತೆ. ನನ್ನ ಸ್ಟ್ರೆಂತ್ ನನಗೆ ಗೊತ್ತಿರಲಿಲ್ಲ. ದಟ್ಟು ನಾನು ಜಿಮ್ಗೆ ಹೋಗ್ತಿದ್ದೆ, ಸ್ಟ್ರೆಂತ್ ಟ್ರೈನಿಂಗ್ ಮಾಡ್ತಿದ್ದೆ, ಎಲ್ಲ ಮಾಡಿದ್ರು ಕೂಡ ಲಿಫ್ಟ್ಸ್ ಮಾಡ್ತಿದ್ದೆ.
ಹ್ಞೂ
ಇಲ್ಲಿ ನಾನು ಮಾಡ್ತೀನ ಆಗತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಅಷ್ಟು ಬ್ಯಾಲೆನ್ಸಿಂಗಲ್ಲೂ ನಾನು ಅಷ್ಟೆಲ್ಲ ಪರ್ಫೆಕ್ಟ್ ಆಗಿದ್ದೀನ, ಹ್ಯಾಂಡಲ್ ಮಾಡ್ತೀನ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಬಿಗ್ ಬಾಸ್ ಮನೆಗೆ ಹೋಗೋದ್ಮೇಲೆ ಗೊತ್ತಾಯ್ತು ಇಷ್ಟು ಚೆನ್ನಾಗಿ ಟಾಸ್ಕ್ ಆಡ್ತೀನಿ ನಾನು ಅಂತ.
ಹ್ಞೂ ನೋಡಿ, ಅಷ್ಟೊಂದೆಲ್ಲ ಮಾಡಿದ್ಮೇಲೆ ಅಲ್ಲೇ ಹೆಲ್ಪ್ ಆಯ್ತು ನಿಮಗೆ.
ಅಲ್ಲ ಹೆಲ್ಪ್ ಆಯ್ತು ನೋಡಿ.
<laughs> ಎಸ್. ಸೊ ಇನ್ನ ಮತ್ತೆ ಬಿಗ್ ಬಾಸ್ ಅಂತ ಬಂದಾಗ ಟಾಸ್ಕ್, ಸ್ಟ್ರಾಟಜಿ ಇವೆಲ್ಲ ಒಂದ್ ಕಡೆ ಇತ್ತು ಅಂತಂದ್ರೆ ಕೆಲವು ಹೆಸರುಗಳ ಜೊತೆ ಟ್ಯಾಗ್ ಮಾಡೋದು ಇದೆಲ್ಲ ಒಂದ್ ಕಡೆ ಇದ್ದೇ ಇರುತ್ತೆ.
ಹ್ಮ್
ಅಂಡ್ ನಿಮಗೂ ಗೊತ್ತಿರೋಂಗೆ ಸೂರಜ್ ಬಂದಾಗ ಒಂದಷ್ಟು ಟ್ಯಾಗ್ಗಳು, ಮಾತುಗಳು ನಡೀತು.
ಹ್ಮ್
ಅದಾದ್ಮೇಲೆ ಸ್ಟಾರ್ಟಿಂಗ್ ಚೆನ್ನಾಗಿರ್ತೀರಾ, ಮತ್ತೆ ನಿಮ್ಮಿಬ್ರ ಮಧ್ಯೆ ಒಂದಷ್ಟು ಜಗಳಗಳಾಗತ್ತೆ.
ಹ್ಮ್
ಅದ್ ಹೆಂಗ್ ಅನಿಸ್ತು?
ಹ್ಮ್
ಸಮ್ಟೈಮ್ಸ್ ಸುದೀಪ್ ಸರ್ ಬಂದು ಹೇಳಿದಾಗ ಎಲ್ಲೋ ಬೇರೆ ರೀತಿ ಪೋಟ್ರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅವಾಗ ಮತ್ತೆ ಸಪ್ರೇಟ್ ಆಗೋದಿರುತ್ತೆ.
ಹ್ಮ್
ಹಿಂಗಿದ್ರು ಮುಖ ನೋಡದೆ ಹೋಗೋ ತರ ಇರುತ್ತೆ, ಮತ್ತೆ ಒಂದ್ ಕಡೆ ಕೂತ್ಕೊಂಡು ಮಾತಾಡ್ತೀರಾ, ಮತ್ತೆ ಸರಿ ಆಗ್ತೀರಾ.
ಹ್ಮ್
ಆ ಬಾಂಡಿಂಗ್ ಹೆಂಗಾಗುತ್ತೆ?
ಅವ್ರು ಬಂದಾಗ ಫ್ರೆಂಡ್ಸ್ ಆಗ್ತೀವಿ, ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಆಗುತ್ತೆ ಇಬ್ರು ಮಧ್ಯೆನೂ, ಮಾತಾಡ್ತೀವಿ, ಆ ಬಾಂಡ್ ಶೇರ್ ಮಾಡ್ತೀವಿ ಇಬ್ರು ಕೂಡ. ಎಲ್ಲೋ ಸುದೀಪ್ ಸರ್ ಹಂಗೆ ಬಂದು ಹೇಳ್ತಿದ್ದಾಗಲೂ ಕೂಡ ಓಕೆ ಅದೇನೋ ತಪ್ಪು ಅನ್ನಿಸ್ತಿರ್ಬೋದು, ಒಂದೇ ಕಡೆ ಇದ್ದೀವಿ ಅಂತೆಲ್ಲ ಅನ್ನಿಸ್ತಿದೆ ಅಂದ್ಕೊಂಡು ಅದನ್ನು ಚೇಂಜ್ ಮಾಡ್ಕೊಳ್ಳೋಕ್ಕೂ ಟ್ರೈ ಮಾಡ್ತಿರ್ತೀವಿ ನಾವು. ಹಂಗೆ ಅಂದಿದ ತಕ್ಷಣನೇ ಆ ಪರ್ಸನ್ ಮೇಲಿರೋ ಆ ಬಾಂಡ್ ಏನೋ ನಾನು ದೂರ ಮಾಡ್ಕೊಂಡೆ ಇಲ್ಲ ಅವ್ರು ದೂರ ಮಾಡ್ಕೊಂಡ್ರು ಅಂತನೂ ಏನಿರಲ್ಲ, ಆ ಒಂದು ಬಾಂಡ್ ಹಾಗೇ ಇರುತ್ತೆ. ಬಟ್ ನಮ್ಗಲ್ಲಿ end of the day competitors, ಅಲ್ಲಿ ಆಟ ಆಡೋಕ್ಕೆ ನಾವು ಪ್ರೂವ್ ಮಾಡೋಕೆ ಹೋಗಿರ್ತೀವಿ, ಅದು ನಮ್ಮ ತಲೇಲಿ ಇದ್ದೇ ಇರುತ್ತೆ. ಎಲ್ಲೋ ನನ್ನಿಂದ ಅವ್ರಿಗೆ ತೊಂದರೆ ಆಗಬಾರ್ದು, ಅವರಿಂದನೂ ನನ್ನ ಟಾಸ್ಕಿಗೆ ತೊಂದರೆ ಆಗಬಾರ್ದು ಅನ್ನೋದೇ ಇರುತ್ತೆ.
So ಹೀಗಾಗಿ ಮನೇಲೂ ಅದನ್ನೆಲ್ಲ ತುಂಬ ಒಪಿನಿಯನ್ಸ್ ಕೇಳ್ತಾ ಇದ್ವಿ. ಸುಮ್ಮನೆ ನಾಮಿನೇಷನ್ಸ್ಗೂ ಅದೇ ರೀಸನ್ ಆಗ್ತಾ ಇತ್ತು. ಆಚೆ ಬಂದರೆ ಹೇಗಿದ್ರು ಮಾತಾಡ್ತೀವಿ, ಏನಿರು ಬಿಗ್ ಬಾಸ್ ಮನೇಲೇನೆ ಅಲ್ವಾ ಈ ಜಗಳಗಳು, ಓಕೆ ದೂರನೇ ಸ್ವಲ್ಪ ದಿನ ಇರೋಣ ಅಂದ್ಕೊಂಡಿರ್ತೀವಿ. ಬಟ್ ಅದು ಆಗಲ್ಲ ಆ ಮನೇಲಿ. ದೂರ ಅಂತ ಅಂದರೆ ನಾನು ನಿನ್ನ ಮುಖನೇ ನೋಡಲ್ಲ, ನೀನು ನನ್ನ ಮುಖನೇ ನೋಡಲ್ಲ ಅನ್ನೋದಕ್ಕೆ ಮೇಜರ್ ಏನಾದ್ರು ಇನ್ಸಿಡೆಂಟ್ ಆಗಿರಬೇಕು. ಹೇಗೆ Dhruvanth ವಿಷಯದಲ್ಲಿ ಆಯಿತು ಆ ಥರ ಆಗಬೇಕು.
ಹ್ಮ್
ಆ ಥರ ಏನೂ ಆಗಿಲ್ಲ ಅಂದರೆ ನಾನು ಸುಮ್ಮನೆ ನಿನ್ನ ಜೊತೆ ಏನಕ್ಕೆ ದೂರ ಆಗಲಿ, ಮಾತಾಡೋದು ಬಿಡಲಿ. ಸೊ ಅದಕ್ಕೆ ನಾವು ಮಾತಾಡೋದು ಬಿಡ್ತಾ ಇದ್ವಿ. ಬಟ್ ಅದಾದ್ಮೇಲೆ ತಪ್ಪು ಅಂತ ಅನ್ನಿಸ್ದಾಗ್ಲೂ ನಾವು ಮಾತಾಡ್ಕೊಂಡು ಓಕೆ ಜಾಸ್ತಿ ಮಾತಾಡೋದು ಬೇಡ, ಎಲ್ಲರ ಜೊತೆನೂ ಮಾತಾಡೋಣ ಅಂದ್ಕೊತಿದ್ವಿ. ಬಟ್ ಅದೇನಾಗ್ತಿತ್ತು ಅಂದರೆ ನಾವು ಎಲ್ಲರ ಜೊತೆನೂ ಮಾತಾಡೋಕೆ ತುಂಬ ಟ್ರೈ ಮಾಡ್ತಿದ್ವಿ. ಎಷ್ಟು ಅಂತ ನಾವೇ ಹೋಗಿ ಮಾತಾಡೋಕೆ ಟ್ರೈ ಮಾಡೋಣ, ಅವರು ಬರಬೇಕಲ್ಲ, ಅವ್ರ ಬೇರೆಯವ್ರ ಕಡೆಯಿಂದನೂ ಎಫರ್ಟ್ಸ್ ಅನ್ನೋದು ಇರಬೇಕು ಕಂಟೆಸ್ಟೆಂಟ್ಸ್ಗಳಿಂದ. ನಾನು ವೀಕೆಂಡಲ್ಲಿ ಹೇಳಿರ್ತೀನಿ, ಸುದೀಪ್ ಸರ್ ನಾನು ಮಾತಾಡೋಕೆ ಹೋದ್ರು ಅವ್ರು ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡಲ್ಲ, ಇಲ್ಲ ನಾವು ಕುತ್ಕೊಂಡ್ರು ಎಷ್ಟೋ ತನಕ ಅವ್ರು ಹೇಳೋದನ್ನ ಕೇಳಿಸ್ಕೊಳಕ್ಕಾಗತ್ತೆ, ನಾವು ಮುಖನೂ ನೋಡಲ್ಲ ಏನೂ ಇಲ್ಲ ಅಂದಾಗ ನಾನೇನಕ್ಕೆ ಕುತ್ಕೊಂಡ್ಲಿ ಅಲ್ಲಿ ಅಂತಲೂ ಇರ್ತಿತ್ತು.
ಹ್ಮ್
ಆವಾಗ ಓಕೆ ನನ್ನ ಮಾತು ಯಾರೋ ಕೇಳಿಸ್ಕೊಳ್ಳೋರು ಬೇಕು, ಇಲ್ಲ ಅವ್ರು ಹೇಳೋದನ್ನ ನಾನು ಕೇಳಿಸ್ಕೊಳೋರು ಬೇಕು. ಅಲ್ಲಿ ಸುಮ್ಮನೆ ಹೋಗಿ ಒಂದು ಗ್ರೂಪಲ್ಲಿ ನಾನು ಕಾಣಿಸ್ಕೊಳ್ಬೇಕು ಅಂತ ಫೇಕ್ ಮಾಡೋಕ್ಕಾಗಲ್ಲ ಅದು ಯಾವುದನ್ನು ಕೂಡ.
ಹ್ಮ್
ಸೊ ಹಾಗಾಗಿ ಮತ್ತೆ ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ಅಲ್ಲಿ ಜಗಳಗಳಾಗ್ತಾನೆ ಇರತ್ತೆ, ಹಾಗೇನು ಮಾಡೋಕ್ಕಾಗಲ್ಲ ಅದು.
ಹ್ಮ್ ಅಂಡ್ ಇನ್ನೊಂದು ನೀವು ಕೂಡ ಕೇಳಿರ್ತೀರಾ, ನಿಮಗೂ ಕೂಡ ಒಂದಷ್ಟು ಬಂದಿರುತ್ತೆ, ಒಂದು ಪ್ರಪೋಸಲ್ ನಡೆಯುತ್ತೆ ಒಂದು ಚಿಕ್ಕದಾಗಿ. ಸೊ ಅವರು ಬಂದ್ಬಿಟ್ಟು ರಾಶಿಕಾಗೆ ಪ್ರಪೋಸ್ ಮಾಡಂತೆ, ಆಮೇಲೆ ನನಗೆ ಇಷ್ಟ ಇಲ್ಲ ಅಂತ ನೀವು ಹೇಳೋದು, ಅದೊಂದು ಚಿಕ್ಕದಾಯ್ತು.
ಓ
ಆಮೇಲೆ ಇವ್ರಿಗೆ ಕೇಳಿದಾಗ್ಲೂ ಇಲ್ಲ ನಾನು ಅದಿರ್ಲಿಲ್ಲ, ಅವ್ರು ಏನೋ ಒಂದು ಗೇಮ್ನ ಪ್ಲೇ ಮಾಡಿಸಿ ಅವ್ರು ಹೇಳೋ ಥರ ಪ್ರಪೋಸ್ ಮಾಡಿಸ್ಕೊಳ್ಳೋ ಥರ ಮಾಡಿದ್ರು ಅಂತ, ಅವ್ರು ಪ್ರಪೋಸ್ ಮಾಡ್ಲಿ ಅಂತ ನೀವು ಆ ಗೇಮ್ ಆಡ್ಸಿದ್ದಂತೆ,
ಎಸ್ ಎಸ್ ಹ್ಞೂ ಹ್ಞೂ ಇಲ್ಲ ಇಲ್ಲ, ಅದು ನಾನು ಆಲ್ರೆಡಿ ಸುದಿ ಅಣ್ಣನ ಜೊತೆನೂ ಅದು ಅದಕ್ಕಿಂತ ಮುಂಚೆ 2-3 ನಾನು ಜೋಕ್ ಕ್ರ್ಯಾಕ್ ಮಾಡಿರ್ತೀನಿ. ಒಂದು ಏನೋ ಯಾವುದೋ ಒಂದು ಜೋಕ್ ಕ್ರ್ಯಾಕ್ ಮಾಡ್ತೀನಿ, ಅದಾದಮೇಲೆ ಈ ಫಿಂಗರ್ ಇಲ್ಲಿಗೆ ಬಂದರೆ ಹೇಗೆ ಏನೇನೋ ಮಾಡಿರ್ತೀನಿ ಜೋಕ್. ಅದೇ ನಾನು ಸುದಿ ಅಣ್ಣಂಗೂ ಮಾಡಿರ್ತೀನಿ, ಸುದಿ ಅಣ್ಣಂಗೆ ಅದು ಕೇಳಿರ್ತೀನಿ. ಅದಾದಮೇಲೆ ಸೂರಜ್ ಅಪ್ಸೆಟ್ ಆಗಿ ಕೂತಿದ್ದ ಯಾವುದೋ ಕ್ಯಾಪ್ಟನ್ಸಿ ವಿಷಯದಲ್ಲಿ, ನಗ್ಸ್ಬೇಕಿತ್ತು ನನ್ನ ಫ್ರೆಂಡ್ನ, ನನ್ನ ಬೇಜಾರಲ್ಲಿ ಇರೋದನ್ನ ಹೇಗೆ ನೋಡೋಕ್ಕಾಗತ್ತೆ. ಸೊ ಏನೇನೋ ಟ್ರೈ ಮಾಡ್ತಿದ್ದೆ. ಬಟ್ ಅವ್ನು ಸ್ವಲ್ಪ ಯೋಚನೆ ಮಾಡ್ತಾನೆ, ಆ ವಿಷಯಗಳನ್ನೆಲ್ಲ ತುಂಬ ಯೋಚನೆ ಮಾಡ್ತಾನೆ. ಅದಕ್ಕೆ ತಮಾಷೆಗೇನೋ ಮಾಡ್ತಿದ್ದೆ, I love you, I miss you, ಎರಡರಲ್ಲಿ ಮಿಸ್ you ಊರ್ಗೋಟ್ರೆ ಏನಾಗುತ್ತೆ ಅಂದಾಗ I love you ಅಂತ ಬರುತ್ತೆ.
ನೀವು not interested ಅಂತ.
I'm not interested ಅಂತ ಹೇಳ್ತೀನಿ. ಸೊ ಇಷ್ಟೇ ಆಗೋದಲ್ಲಿ. ಅದು ಬಿಡು ಬರೀ I love you, ನಾನು ನೋಡಿದೆ ಅದೇದೋ ಕ್ಲಿಪ್ಪಿಂಗ್, ಬರೀ ಅವ್ರು I love you ಅಂತ ಹೇಳ್ತಾರೆ, ನಾನು I am not interested ಅಂತ ಹೇಳ್ತೀನಿ. ನಾನು ಅದಕ್ಕಿಂತ ತುಂಬ ಕಾನ್ವರ್ಸೇಷನ್ ಆಗಿರುತ್ತೆ, ತುಂಬ ಜೋಕ್ ಕ್ರ್ಯಾಕ್ ಮಾಡಿರ್ತೀನಿ.
ಅದು ನಾವೆಲ್ಲ ನೋಡಿಲ್ವಲ್ಲ.
ಅದಕ್ಕಿಂತ ಮುಂಚೆ ತುಂಬ ಜೋಕ್ ಕ್ರ್ಯಾಕ್ ಮಾಡಿರ್ತೀನಿ ನಾನು.
ಓಕೆ,
ಇದೇ ಥರ ಅವನಿಗೆ ಕ್ವೆಶನ್ಸ್ ಬೇರೆ ಬೇರೆ ಥರನೂ ಕೇಳಿರ್ತೀನಿ, ಇದು ಲಾಸ್ಟಲ್ಲಿ ಬಂದಿರುತ್ತೆ. ಅದಕ್ಕೆ ಬರೀ I love you, I'm not interested ಮಾತ್ರ ಬಂದಿದೆ.
but ಬೇಜಾರಾಗಿರೋ ಫ್ರೆಂಡ್ನ ನಗ್ಸಕ್ಕೆ ಆ ಥರದ್ದು ಒಂದಷ್ಟು ಮಾಡಿರ್ತೀರ.
ಎಸ್, ಅಷ್ಟೇ.
ಟೈಮ್ ಇದೆ, ನಾನು ಸ್ವಲ್ಪ ಬೇಜಾರು ಮಾಡ್ಕೊಳ್ತಾ ಇದ್ದೆ.
ಇನ್ನು ನೀವು ನನ್ನ ಫ್ರೆಂಡ್ ಆಗಿಲ್ಲ.
ಅದೇ ಹೇಳಿದ್ದು, ಟೈಮ್ ಇದ್ದಿದ್ರೆ ಆಗ್ತಿತ್ತು ಅಂತ. ಟೈಮ್ ಇಲ್ಲ, ಏನ್ ಮಾಡೋಕ್ಕಾಗತ್ತೆ? ನೆಕ್ಸ್ಟ್ ಟೈಮ್ ಕೇಳ್ಕೊತೀನಿ.
ಎಸ್, ಈಗ ಫಸ್ಟ್ ಇನ್ನೊಂದು ಏನಾಯ್ತು ಅಂತಂದ್ರೆ, ನೀವು ಒಂದು ಡೇಂಜರ್ ಝೋನ್ ಅಲ್ಲಿ ಇರ್ತೀರಾ, ಡೋರ್ ಓಪನ್ ಆಗುತ್ತೆ, ನೋ ಎಲಿಮಿನೇಷನ್ ಅಂತ ಬರುತ್ತೆ. ಅವಾಗ ತಾನೇ ಬಂದಿರ್ತಾರೆ, ಕೆಲವೇ ದಿನಗಳು ಮಾತ್ರ ಆಗಿರುತ್ತೆ. ಅಷ್ಟು ಬೇಗ ನಾವು ಒಂದು ಬಾಂಡಿಂಗ್ ಬೆಳೆದ್ಬಿಡ್ತಾ ಅಂತ ಒಂದಷ್ಟು ಕಮೆಂಟ್ಗಳೆಲ್ಲ ಪಾಸ್ ಆಯ್ತು. ನೋ ಎಲಿಮಿನೇಷನ್ ಅಂತ ಬರುತ್ತೆ, ನಂಗೆ ಅವ್ರು ಓಡ್ ಬರೋದಂತೆ, ಹಗ್ ಮಾಡೋದಂತೆ. ಸೊ ಅಲ್ಲಿಂದನೇ ಒಂದು ಸ್ಟಾರ್ಟ್ ಆಗೋಯ್ತು ಅಂತಾನೆ ಒಂದಷ್ಟು ಜನ ಹೇಳಿದ್ರು. ತುಂಬಾ ಚಿಕ್ಕ ಟೈಮಲ್ಲಿ ಅಷ್ಟು ದೊಡ್ಡ ಬಾಂಡಿಂಗ್ ಆಗತ್ತಾ ಅಂತ?
ಆಗತ್ತೆ. ಯಾಕೆ ಅಂದರೆ ಯೋಚನೆ ಮಾಡಿ ನಾನು ಈ ಬಾಂಡ್ ಮಾಡ್ಕೊಳ್ಬೇಕಾ, ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಬೇಕಾ ಅಂದರೆ ನೋ.
ಹ್ಮ್
ನಿಂಗೆ ಅಲ್ಲೇನೋ ಜೆನ್ಯೂನ್ ಆಗಿ ಆದಾಗಲೇ ಅದೆಲ್ಲ ಫೀಲ್ ಮಾಡೋಕ್ಕಾಗೋದು. ಅಲ್ಲಿ ನೀವೇನು ಫೇಕ್ ಮಾಡೋಕ್ಕಾಗಲ್ಲ, ಯಾವ ಎಮೋಷನ್ಸ್ನು ಬಿಗ್ ಬಾಸ್ ಮನೇಲಿ ಫೇಕ್ ಮಾಡೋಕ್ಕಾಗಲ್ಲ.
ಹ್ಮ್
ಫಸ್ಟ್ ವೀಕ್ ಬಂದಾಗ ನನಗೆ ಸೂರಜ್ ಹೇಗೆ ಗೊತ್ತು, I mean Suraj ಹೇಗೆ ಗೊತ್ತು ಅಂತ ಅಂದರೆ ಆ್ಯಸ್ ಅ ಪರ್ಸನ್ ಅವ್ನು ತುಂಬ ಕಡಿಮೆ ಮಾತಾಡ್ತಾನೆ, ಅವ್ನು ಬೇಗ ಎಲ್ಲರ ಜೊತೆ ಜೆಲ್ ಆಗಲ್ಲ.
ಹ್ಮ್ ಹ್ಮ್
ಹೋಗಿದ ತಕ್ಷಣ ಹಾಯ್ ವಾಟ್ಸಪ್ ಲೈಕ್ ಹೇಗಿದೆಯಾ ಈ ಥರ ಎಲ್ಲ ಅವ್ನು ಇಂಟ್ರಾಕ್ಟ್ ಮಾಡಲ್ಲ. ಅವ್ನಿಗೆ ಇಷ್ಟ ಆಗಬೇಕು, ಆ ಕಂಫರ್ಟ್ ಝೋನ್ ಅವ್ನಿಗೆ ಕ್ರಿಯೇಟ್ ಆದರೆ ಅವ್ನು ಮನ್ಸು ಬಿಚ್ಚಿ ಮಾತಾಡೋಕ್ಕಾಗೋದು.
ಹ್ಮ್
ಅವ್ನು ಬರ್ತಿದ್ದಂಗೆ ನಮ್ಗೆ ಒಂದು ಟಾಸ್ಕ್ ಸಿಗತ್ತೆ, ಇಬ್ಬರು ಒಂದೇ ಟೀಮಲ್ಲಿ ಇರ್ತೀವಿ, ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಅದೇ ಟೈಮಲ್ಲಿ ಏನಾಗುತ್ತೆ ಅಂದರೆ ಒಂದೇ ಟೀಮ್ ಇಬ್ಬರು ಇರ್ತೀವಿ, ಪಾತ್ರೆ ತೊಳೆಯೋಕ್ಕೆ ನಾವಿಬ್ಬರು ಒಟ್ಟಿಗೆನೇ ನಮಗೆ ಬಿಡ್ತಾರೆ. ಇಬ್ಬರು ಪಾತ್ರೆ ತೊಳಿತೀವಿ, ಅಲ್ಲಿ ನಾವು ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಮಾತಾಡ್ತಾ ಮಾತಾಡ್ತಾ ಓಕೆ ಓಕೆ ಓ ವೈಬ್ ಸೇಮ್ ಅನ್ನಿಸ್ತಾ ಇದೆ, ನಾನು ಮಾತಾಡೋದಕ್ಕೆ ಅವನು ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿದ್ದಾನೆ. ಆ ಥರ ನನಗೆಲ್ಲೂ ಅನಿಸ್ಲಿಲ್ಲ, ಅವನಿಗೂ ಅನಿಸ್ಲಿಲ್ಲ ಆ ಮನೇಲಿ. ಸೊ ಏನೇ ಆದರೂ end of the day Suraj ನನ್ನ ಹತ್ರ ಬಂದು ಹಿಂಗೆಲ್ಲ ಆಯಿತು ಅಂತ ಹೇಳ್ತಿದ್ದ, ನಾನು ಎಂಡ್ ಆಫ್ the day ಅವನ ಹತ್ರ ಎಲ್ಲ ಹೋಗಿ ಹೇಳ್ತಿದ್ದೆ. ಆ ಥರ ಆಯಿತು. ಆ 1 ವೀಕಲ್ಲಿ ಅವನಿಗೆ ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಟ್ಟಿದ್ದೆ. ಎಸ್ ನೀನು ಬಂದು ನನ್ನ ಹತ್ರ ಮಾತಾಡ್ಬೋದು ಏನೇ ಇದ್ರು ಅಂದ್ಕೊಂಡು ಅನ್ಸತ್ತಲ್ವಾ. ಸಿ, ಅವ್ನು ಇಂಡಸ್ಟ್ರಿ ಪರ್ಸನ್ ಅಲ್ಲ, ಅವ್ನ ಬ್ಯಾಕ್ಗ್ರೌಂಡ್ ಲೈಕ್ ಇಂಡಸ್ಟ್ರಿ ಬ್ಯಾಕ್ಗ್ರೌಂಡ್ ಅನ್ನೆಲ್ಲ ನಾವೆಲ್ಲ ಆ್ಯಕ್ಟರ್ಸ್ ಆಗಿರ್ತೀವಿ.
ಹ್ಮ್
ಹಂಗೆ ಬಂದು ಅವ್ನು ಎಲ್ಲ ಜೊತೆ ಅಡ್ಜಸ್ಟ್ ಆಗೋದು ಕಷ್ಟ ಆಯಿತು. ಫಸ್ಟ್ ವೀಕಲ್ಲಿ ನಾನು ಇವಳ ಜೊತೆ ಮಾತಾಡ್ತಾ ಇರ್ತೀನಿ, ಸಡನ್ನಾಗಿ ಇವಳೇ ಎಲಿಮಿನೇಟ್ ಆಗಿ ಹೋಗ್ತಿದ್ದಾಳಲ್ಲ ಅನ್ನೋದಕ್ಕೆ ಅವ್ನಿಗೆ ಅದು ಫೀಲ್ ಆಯಿತು ಅನ್ಸುತ್ತೆ. ನೋ she safe ಅಂತ ಅನ್ನಾಗ ಅವನ ಖುಷಿನ ಎಕ್ಸ್ಪ್ರೆಸ್ ಮಾಡಿದ ರೀತಿ ಅದು.
ಓಕೆ, ಮನೇಲಿ ಈ ಒಂದು ಟೈಮಲ್ಲಿ ನನಗೆ ನನ್ನ ಕೋಪನೇ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ಲಿಲ್ಲ ಅಂತಂದ್ರೆ ಯಾವ ಟೈಮ್ ಅದು? ತುಂಬಾ ಕೂಗಾಡ್ಬಿಟ್ಟೆ, ಕಿರ್ಚಾಡ್ಬಿಟ್ಟೆ, ಕಣ್ಣಲ್ಲಿ ನೀರು ಬಂದ್ಬಿಡ್ತು ಅನ್ನೋ ಒಂದು ಟೈಮ್ ಯಾವ್ದು?
ಅದೇ ಒಂದು Dhruvanth ಟಾಪಿಕ್ ಆದಾಗ, ಇನ್ನೊಂದು ನಂದು ಸೂರಜ್ದು ಒಂದು ಜಗಳ ಆಗುತ್ತೆ, ಅದೊಂದು. ಮಾಳು ಅಣ್ಣ ನನಗೆ ನಾಮಿನೇಟ್ ಮಾಡ್ತಾರೆ, ಕಸ ಅಂತ ಕೊಡ್ತಾರೆ. ಅದು ಒಂದು ಮೂರು ವಿಷಯಗಳು ತುಂಬ ಹರ್ಟ್ ಆಗುತ್ತೆ ನನಗೆ. ಅಳ್ತಿರೋದುಂಟು, ಯಾಕೆ ನನಗೆ ಹಿಂಗೆ ಆಗ್ತಿದೆ ಅಂತ ಹೇಳಿರೋದುಂಟು, ಕಿರ್ಚಿರೋದುಂಟು, ಎಲ್ಲ ಎಮೋಷನ್ಸ್ ಒಟ್ಟಿಗೆ ತೋರಿಸಿದ್ದೀನಿ ಆ ಜಗಳಗಳಲ್ಲಿ ನಾನು.
ಆಮೇಲೆ ಒಂದು ಪಂಚ್ ಮಾಡೋದೊಂದಿರುತ್ತೆ, ಅಶ್ವಿನಿ ಅವ್ರು ಸಿಕ್ಕಾಪಟ್ಟೆ ಹೇಳಿ.
ಅದೇ ನಾನು ಫುಲ್ ಕೋಪ ಹತ್ಕೊಂಡು ಎಲ್ಲ ಮಾಡಲ್ಲ. ಆ ವೀಕ್ ನನಗೆ ಅಶ್ವಿನಿ ಅವ್ರ ಮೇಲೆ ಏನು ಅನ್ಸತ್ತೆ, ಅವ್ರು ನನಗೇನೋ ಡಿಸ್ಟೆನ್ಸ್ ಚೆನ್ನಾಗಿರ್ತಾರೆ, ಸಡನ್ನಾಗಿ ಆಲ್ ಆಫ್ ಅ ಸಡನ್ ಆ ಡಿಸ್ಟೆನ್ಸ್ ಕ್ರಿಯೇಟ್ ಮಾಡ್ತಾರೆ ಅವ್ರು ನನ್ನ ಜೊತೆ. ಅದಾದಮೇಲೆ ಯಾರ ಮನೆಯಿಂದ ಹೋಗಬೇಕು ಅಂದಾಗ ರಾಶಿಕಾ ಅಂತಾರೆ. ಹಿಂದಿನ ವೀಕ್ ಕೂಡ ಯಾರ ಮನೆಯಿಂದ ಹೋಗಬೇಕು ಅಲ್ಲ, ಯಾರು ಸೇಫ್ ಆಗಬೇಕು ಅಂದಾಗ ರಾಶಿಕಾ ಸೇಫ್ ಆಗಬೇಕು ಅಂತ ಹೇಳಿರ್ತಾರೆ. See, there should be some reason ಅಲ್ಲ, ನಾನು ನಿಮ್ಮನ್ನ ಮನೆಯಿಂದ ಆಚೆ ಹಾಕೋಕ್ಕಾಗಿರಲಿ, ಇಲ್ಲ ನಮ್ಮಿಬ್ರು ಮಧ್ಯ ರಿಫ್ಟ್ ಆ ಫ್ರಿಕ್ಷನ್ ಏನೋ ಇದೆ ಅನ್ನೋದಕ್ಕೆ ಏನೋ ರೀಸನ್ ಇರಬೇಕು. ಫಾರ್ ನೋ ರೀಸನ್ಸ್ ನೀವು ನನ್ನ ನೇಮ್ ಹೆಂಗೆ ತಗೋತೀರಾ?
ಹ್ಮ್
ಆ್ಯಂಡ್ ಆ ವೀಕ್ ನೋಡಿರ್ತೀನಿ ಅವ್ರದ್ದು ಗಿಲ್ಲಿ ಜಗಳಗಳು, ಸಡನ್ನಾಗಿ ಅವ್ರು ಧ್ರುವನ್ ಜೊತೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಮಾತಾಡ್ತಿರ್ತಾರೆ, ನನ್ನ ಹತ್ರನೂ ಹೇಳ್ತಾರೆ, ನನಗವರು ಸೀಕ್ರೆಟ್ ರೂಮಿಂದ ಬಂದಾದ್ಮೇಲೆ ಯಾಕೋ ಸರಿ ಚೆನ್ನಾಗಿ ಅನ್ನಿಸ್ತಿಲ್ಲ, ತುಂಬ ಡಿಫ್ರೆಂಟ್ ಪರ್ಸನ್ ಅಂತ ಅನ್ನಿಸ್ತಿದ್ದಾರೆ ಅಂದ್ಕೊಂಡು ಸಡನ್ನಾಗಿ ಮಾತಾಡ್ತೀರಾ, ಈ ಥರ ಚೇಂಜ್ ಆಗ್ತೀರಾ ಅಂದ್ಕೊಂಡು ನಾನು ಆ ವೀಕ್ ಕನ್ಸಿಡರ್ ಮಾಡಿ ನಾನು ಪಂಚ್ ಮಾಡ್ತೀನಿ.
ಹ್ಮ್
ಅವ್ರು ಸುಮ್ಮನೆ ನಾನು ಪಂಚ್ ಮಾಡಿದೆ ಅಂದ್ಕೊಂಡು ಏನೇನೋ ಸ್ಟೇಟ್ಮೆಂಟ್ಸ್ಗಳು ಪಾಸ್ ಮಾಡಿದ್ರು. I like felt bad, okay ಅಂತ ಸುಮ್ಮನೆ ಆಗೋಗ್ತೀನಿ ನಾನು.
ಆ್ಯಂಡ್ ನೀವು ಕ್ಯಾಪ್ಟನ್ ಆದಾಗ ಗಿಲ್ಲಿ ಒಂದಷ್ಟು ಮಾತಾಡಿದಾಗ ಕೆಲವೊಂದು ಕಡೆ ಟ್ರಿಗರ್ ಆಗುತ್ತೆ, ಆಮೇಲೆ ಮಾಡಕ್ ಬರಲ್ಲ ಕ್ಯಾಪ್ಟನ್ಸಿ ಅದು ಇದು ಅಂತ ಅಂದಾಗ ನಿಮ್ಮ ಗಿಲ್ಲಿ ನಡುವೆ ನಡೆದಂಥ ಒಂದಷ್ಟು ಮಾತುಗಳು, ಅದಾದ್ಮೇಲೆ ಗಿಲ್ಲಿ ಪ್ರತಿಯೊಬ್ಬರು ಅದೇ ಥರ ಕೌಂಟ್ರ್ ಕೊಟ್ಕೊಂಡು ಇರ್ತಾರೆ ಅಂತ ಅಂದಾಗ ಓಕೆ ಈ ವ್ಯಕ್ತಿ ಹಿಂಗೇನೆ ಅಂತ ಗೊತ್ತಾಗ್ಬಿಟ್ರೆ ಸೈಲೆಂಟ್ ಆಗ್ಬಿಡೋದು ಬೆಟರ್ ಅಂತ ಅನ್ಸುತ್ತಾ, ಇಲ್ಲ ಮತ್ತೆ ಕೌಂಟ್ರ್ ಕೊಡೋಕೆ ಸ್ಟಾರ್ಟ್ ಮಾಡಲೇಬೇಕು ಅಂತ ಅನ್ಸುತ್ತೆ?
ಹ್ಞೂ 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 ನಾನು ಅದಕ್ಕೆ ಗಿಲ್ಲಿ ಜೊತೆ ಜಾಸ್ತಿ ಮಾತಾಡೋಕ್ಕೆ ಹೋಗ್ತಿರ್ಲಿಲ್ಲ. ನನಗೆ ಗೊತ್ತು ಫಾರ್ ನೋ ರೀಸನ್ ಸುಮ್ಮನೆ ಏನಕ್ಕೆ ಅವ್ನ ಜೊತೆ ನಾನು ಜಗಳ ಮಾಡಲಿ, ಅವ್ನು ಮಾಡ್ತಾನೆ, ಅವ್ನು ಮಾತಾಡ್ತಾನೆ ಅನ್ನೋದು ನನಗೆ ಗೊತ್ತು, ಅವ್ನು ಟ್ರಿಗರ್ ಮಾಡ್ತಾನೆ ಅನ್ನೋದು ಗೊತ್ತು. ಸುಮ್ಮನೆ ಯಾಕೆ ನಾನೇ ಒಂದೊಂದು ಪಾಯಿಂಟ್ಸ್ ಹಾಕಿ ಯಾಕೆ ಜಗಳ ಮಾಡ್ಕೊಳ್ಳೋದು ಅಂತ ನಾನು ಸುಮ್ಮನೆ ಆಗೋಗ್ಬಿಡ್ತಾ ಇದ್ದೆ.
ಓಕೆ, ಸೊ ಹಂಗಾಗಿ ಜಾಸ್ತಿ ಏನು ಮಾತಾಡೋದು ಬೇಡ ಅಂತ.
ಮತ್ತು ಅವ್ನು ಹೇಳ್ತಿದ್ದು ಜಾಸ್ತಿ ತಲೆ ಕೆಡ್ಸ್ಕೊತಿರ್ಲಿಲ್ಲ.
ಹೆಂಗ್ ಅನ್ಸುತ್ತೆ ಗಿಲ್ಲಿ ಆಟ, ಹೆಂಗ್ ಅನ್ಸುತ್ತೆ ನಿಮಗೆ?
ಗುಡ್, ಚೆನ್ನಾಗಿ ಆಡ್ತಿ, ಚೆನ್ನಾಗಿ ಆಡ್ತಿ, is entertainer.
<laughs> Okay, Bigg Boss ಮನೇಲಿ ಒಂದು ಒಳ್ಳೆ ಮೂಮೆಂಟ್, ಇದನ್ನ ನಾನು ಏನೇ ಮರಿಬೋದು, ಈ ಮೂಮೆಂಟ್ನ ಮಾತ್ರ ನಾನು ಮರೆಯೋದೇ ಇಲ್ಲ ಅಂತಂದ್ರೆ?
ನನ್ನ ತಮ್ಮ ಮತ್ತು ನಮ್ಮ ಅಮ್ಮ ಬಂದಾಗ.
ಸ್ಟೇಜ್ ಮೇಲೆ ಇದನ್ನ ಹೇಳಿದ್ದು.
ಎಸ್, ಆ ಮೂಮೆಂಟ್ ನಂಗೆ ತುಂಬ ಸ್ಪೆಷಲ್.
<laughs> ಹ್ಮ್
ನನ್ನೋರು ಯಾರನ್ನೋ ನಾನು ಮೀಟ್ ಮಾಡಿದೆ ಅಲ್ಲಿ ಅನ್ನೋದು ತುಂಬ ವೇಟ್ ಮಾಡ್ತಿದ್ದೆ ಆ ಮೂಮೆಂಟ್ಗೋಸ್ಕರ ನಾನು.
ಹ್ಮ್ ಹ್ಮ್.
ಸೊ ಆ ಮೂಮೆಂಟ್ ತುಂಬ ಖುಷಿ ಕೊಡ್ತು ನನಗೆ.